ಸಮಾಜ ಸೇವಕರಾದ ಎಚ್ ಆರ್ ಸುರೇಶ್ ಗೌಡ ಹೆಣ್ಣೂರುರವರ ಹುಟ್ಟುಹಬ್ಬವನ್ನ ಅಭಿಮಾನಿಗಳು, ಸ್ನೇಹಿತರು ಅರ್ಥಪೂರ್ಣವಾಗಿ ಆಚರಿಸಿದರು. ಸರ್ಕಾರಿ ಮತ್ತು ಬಿಬಿಎಂಪಿ ಶಾಲೆಯ ಮಕ್ಕಳಿಗೆ ಪಾಠ ಓದಲು ಮತ್ತು ಬರೆಯಲು ಅನುಕೂಲವಾಗಲಿ ಎಂದು ಇನ್ನೂರು ಅಧ್ಯಯನ ಮೇಜು ಮತ್ತು ಚೇರ್ಗಳನ್ನು ವಿತರಿಸುವ ಮೂಲಕ ಎಚ್ ಆರ್ ಸುರೇಶ್ ಗೌಡ ಹುಟ್ಟುಹಬ್ಬವನ್ನ ಆಚರಿಸಿದರು. ಇದೇ ಸಂದರ್ಭದಲ್ಲಿ ಸುರೇಶ್ ಗೌಡರವರು ಮಾತನಾಡಿ, ಶಿಕ್ಷಣದಿಂದ ಮಾತ್ರ ದೇಶ ಅಭಿವೃದ್ಧಿ ಮಾತ್ರ ಸಾಧ್ಯ. ಮಕ್ಕಳಿಗೆ ಉತ್ತಮ ಶಿಕ್ಷಣದ ಜೊತೆಯಲ್ಲಿ ಉತ್ತಮ ಸೌಲಭ್ಯ ಲಭಿಸಿದಾಗ ಉತ್ತಮ ಸಾಧನೆ ಮಾಡಲು ಸಾಧ್ಯವಾಗುತ್ತದೆ. ಆರ್ಥಿಕವಾಗಿ ಹಿಂದುಳಿದ ಮಕ್ಕಳು ನೆಲದ ಮೇಲೆ ಕುಳಿತು ಓದಲು ಬರೆಯಲು ಕಷ್ಟ ಸಾಧ್ಯ. ಅವರಿಗೂ ಶ್ರೀಮಂತ ಕುಟುಂಬದ ಮಕ್ಕಳಿಗೆ ಸಿಗುವ ಸೌಲಭ್ಯ ಸವಲತ್ತು ಸಿಗಬೇಕು ಎಂದು ಉತ್ತಮ ಗುಣಮಟ್ಟದ ಅಧ್ಯಯನದ ಮೇಜು ಮತ್ತು ಚೇರ್ಗಳನ್ನು ನೀಡಲಾಗುತ್ತಿದೆ. ವಿದ್ಯಾವಂತ ಸಮಾಜ ನಿರ್ಮಾಣ ನನ್ನ ಗುರಿ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಎಚ್ ಆರ್ ಸುರೇಶ್ ಗೌಡ ಅವರು ಆರ್ ಆರ್ ಗೌಡ ಪ್ರೊಡಕ್ಷನ್ ಅಡಿಯಲ್ಲಿ ಕಾದಲ್ ಚಿತ್ರವನ್ನ ನಿರ್ಮಿಸುತ್ತಿದ್ದಾರೆ ಎಂದು ಘೋಷಿಸಿದ್ದಾರೆ. ಕಾದಲ್ ಚಿತ್ರವನ್ನು ಯುವ ಪ್ರತಿಭಾವಂತ ನಿರ್ದೇಶಕರಾದ ವಿಜಯಪ್ರಿಯ ಅವರು ಕಥೆ, ಚಿತ್ರಕಥೆ ಬರೆದು ನಿರ್ದೇಶಿಸುತ್ತಿದ್ದಾರೆ. ಚಿತ್ರಕ್ಕೆ ಪುನೀತ್ ರಂಗಸ್ವಾಮಿಯವರ ಸಂಭಾಷಣೆ ಮತ್ತು ಸಾಹಿತ್ಯ, ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್, ಭರ್ಜರಿ ಚೇತನ್ ಕುಮಾರ್ ಹಾಗೂ ಗೌರವಿಸುತ್ತಾ ಅವರ ಸಾಹಿತ್ಯ ಒಳಗೊಂಡಿದೆ. ಚಿತ್ರಕ್ಕೆ ಹಿತನ್ ಹಾಸನ್ ಅವರು ಸಂಗೀತ ಸಂಯೋಜನೆ ಕೂಡ ಇದೆ.
ಎಚ್ ಆರ್ ಸುರೇಶ್ ಅವರಿಗೆ ನನಗೆ ಒಂಥರ ಹೇಳ್ಬಾರ್ದು. ನಾವು ನಮಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ, ಇಬ್ಬರು ನಮಗೆ ದೇವ್ರಿಗೆ ಸಮಾನ ನಮ್ಮನ್ನು ನೋಡ್ಕೊತಾ ಇದ್ದಾರೆ. ನಮ್ಮ ನಾಗೇಶ್ ಸರ್ ಹೇಳಿದ್ರಲ್ಲ, ಹಿರಿಯ ಗುರು ಹಿರಿಯರ್ಗ ಚೆನ್ನಾಗಿ ನೋಡ್ಕೋಬೇಕಂತ, ಅದಕ್ಕಿಂತ ಹೆಚ್ಚಾಗಿ ನಮ್ಮನ್ನ ಇಬ್ಬರು ಮಕ್ಕಳು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ನನಗೆ ಸಂತೋಷದ ವಿಷಯ ಅಂದರೆ ಅವನು ಇನ್ನೂ ಮುಂದೆ ಇದೇ ಥರನೇ ಬೆಳೀತಾ ಸಾರ್ವಜನಿಕರ ಸೇವೆ ಮಾಡಿಕೊಂಡು ಆರಾಮಾಗಿ ಸಾರ್ವಜನಿಕ ಸೇರಿಕೆ ಬಡಬಗ್ಗರಿಗೆ ಏನೋ ಸಹಾಯ ಮಾಡಬೇಕಾದ್ರೆ ಇರೋರು ಬಿಟ್ಟು ಇದ್ದಿದ್ದವ್ರಿಗೆ ದಾನ ಮಾಡಿದ್ರೆ ಅವ್ರು ನೆನ್ಸ್ಕೊಂತಾರೆ. ಇದ್ದವರು ಇದ್ದವ್ರಿಗೆ ಏನು ಕೊಟ್ರೆ ನೆನ್ಸ್ಕೊಳಲ್ಲ. ಆ ಇದರಿಂದ ಆ ಮನಸ್ಸು ದೇವರು ಅವನಿಗೆ ಜನ್ಮ ಜನ್ಮದ ಅವನು ಇರುವರ ತನಕ ಈ ಸೇವೆ ಮಾಡ್ತಾ ಇರಲಿ ಅಂತೂ ನಾನು ಒಂದೆರಡು ಮಾತುಗಳನ್ನಾಡಿ ಮುಗಿಸುತ್ತೇನೆ.
ಪೂಜೆ ಮತ್ತು ಸಮಾರಂಭದಲ್ಲಿ ಭಾಗಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯರೇ ಹಾಗೂ ನಮ್ಮ ಸುರೇಶ್ ಗೌಡರ ಎಲ್ಲ ಅಭಿಮಾನಿ ಬಳಗವೇ, ಈ ಒಂದು ಜನ್ಮದಿನೋತ್ಸವ ಕಾರ್ಯಕ್ರಮಕ್ಕೆ ನನ್ನನ್ನ ಅತಿಥಿಯಾಗಿ ಕರೆದಾಗ ನಾನು ಯಾವ ರೀತಿ ಅಂತ ಕೇಳಿದೆ. ಸರ್ ಬಂದು ನೋಡಿ ಗೊತ್ತಾಗ್ತದೆ, ಸ್ವಲ್ಪ ಡಿಫರೆಂಟ್ ಆಗಿದೆ ಅಂತ. ಸಾಮಾನ್ಯವಾಗಿ ಈ ಲೀಡರ್ಗಳವರ ಬರ್ತಡೇ ಅದರ ಒಂದು ಧೂಮ್ಧಾಮ್ ರೀತಿ ಬೇರೆ ಬೇರೆ ಆಗಿರ್ತದೆ. ಆದರೆ ಇಲ್ಲಿ ಬಹಳ ಒಂದು ಹೃದಯ ಸ್ಪರ್ಶಿಯಾಗಿ ಕಂಡು ಬಂದಿದ್ರೆ ಅವರ ಒಂದು ಆ, ದೈವಾಭಿಮಾನ ಪೂಜೆ ಎಲ್ಲ ಮಾಡಿಕೊಂಡು ಆಮೇಲೆ ಇಲ್ಲಿ ಒಂದು ಸಾಮಾಜಿಕ ಕಾರ್ಯಕ್ರಮದ ಭಾಗವಾಗಿ ತಮ್ಮ ಒಂದು ಜನ್ಮದಿನವನ್ನು ಆಚರಣೆ ಮಾಡ್ತಾ ಇರೋದು. ಯಾಕೆಂದ್ರೆ ನಾವು ವೈಯಕ್ತಿಕವಾಗಿ ನಾವು ಏನ್ ಸಾಧಿಸ್ತೇವೆ, ಏನ್ ಗಳಿಸ್ತೇವೆ ಅನ್ನೋದ್ರ ಜೊತೆಗೆ ಸಮಾಜಕ್ಕೆ ನಾವು ಏನನ್ನ ಕೊಡ್ತೇವೆ, ಸಮಾಜಕ್ಕೆ ಯಾವ ರೀತಿ ಸೇವೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಎಲ್ರಿಗೂ ಸೇವೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಅಧಿಕಾರ ದೃಷ್ಟಿಯಿಂದ ಆಗ್ಬೋದು, ಹಣಕಾಸಿನ ದೃಷ್ಟಿಯಿಂದ ಆಗ್ಬೋದು, ಅಥವಾ ಸವಲತ್ತಿನ ದೃಷ್ಟಿಯಿಂದ ಆಗ್ಬೋದು. ಈ ಮನುಷ್ಯನಿಗೆ ಅಂಥವು ಬಂದಾಗ ನನ್ನ ಜೊತೆಗೆ ಇರುವಂಥವರು ಕೂಡ ಅದೇ ರೀತಿಯ ಸುಧಾರಿತವಾದ ಉತ್ತಮವಾದ ಜೀವನ ಮಟ್ಟವನ್ನು ಹೊಂದಬೇಕೆನ್ನುವಂತ ಅಪೇಕ್ಷೆ ನಾನು ನೋಡಿದಾಗೆ ಬಹಳ ಬಹಳ ವಿರಳವಾಗಿ ಕಂಡು ಬರ್ತದೆ.
ಆ, ವೇದಿಕೆಯ ಸಮಾರಂಭದಲ್ಲಿ ನಾನು ಇವ್ರ ಜೊತೆ ಕೂತ್ಕೊಳ್ಳೋಕೆ ನನಗೆ ನಾನು ಬಹಳ ಖುಷಿ ಆಗ್ತಾ ಇದೆ. ದೇವರಿಗೆ ನಾನು ತುಂಬಾ thanks ಹೇಳ್ತಾ ಇದ್ದೀನಿ. ಯಾಕಂದ್ರೆ ದೊಡ್ಡ ದೊಡ್ಡ ಲೆಜೆಂಡ್ಸ್, ದೊಡ್ಡ ದೊಡ್ಡ ದಿಗ್ಗಜರ ಜೊತೆ ನನಗೆ ಇವತ್ತು ಸ್ಥಾನ ಸಿಕ್ಕಿದೆ. ಸೀಟ್ ಹಂಚ್ಕೊಂಡಿದ್ದೀನಿ, ಟೇಬಲ್ ಹಂಚ್ ಸೀಟ್ ಹಂಚ್ಕೊಂಡಿದ್ದೀನಿ ಅಂದ್ರೆ ಖುಷಿ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ನಮ್ಮ ಸುರೇಶ್ ಗೌಡರು. ಇವತ್ತು ಸಾಹೇಬ್ರು ಹೇಳಿದ್ರು ಅವ್ರಿಗೆ ಎಂಥ ಒಂದು ವರ್ಲ್ಡ್ ಲೆವೆಲ್ ಸ್ಥಾನ ಸಿಕ್ಕಿದೆ ಅಂತ. ನಿಜವಾಗ್ಲೂ ಇವತ್ತು ಬಹಳ ಒಳ್ಳೆ ದಿನ. ಯಾಕಂದ್ರೆ ಒಳ್ಳೆ ಸುದ್ದಿ ಕೇಳಿದೆ. ಯಾಕಂದ್ರೆ ಈ ಈ ಸುದ್ದಿ ಕೇಳೋದಕ್ಕೆ ದಾರಿ ಮಾಡೋದೇ ಸುರೇಶ್ ಗೌಡರು. ಅವ್ರು ಹೇಳ್ತಾರೆ, ನನಗಿಂತ ಚಿಕ್ಕವರು ನನ್ನ ತಮ್ಮಂದ್ರು ಸರ್, ನನಗಿಂತ ದೊಡ್ಡವರು ನನ್ನ ಅಣ್ಣಂದ್ರು ಸರ್, ಎಲ್ಲರಿಗೂ ನಾನು ಅಷ್ಟೇ ಪ್ರೀತಿಯಿಂದ ನೋಡ್ಕೋತೀನಿ. ಕಷ್ಟ ಬಂದಾಗಷ್ಟೇ ನಾನು ಜ್ಞಾಪಿಸ್ಕೊಳ್ಳಿ, ಸುಖ ಬಂದಾಗ ನಾನು ಮರ್ತು ಬಿಡಿ ಅಂತಾರೆ. ಅಂತ ಒಂದು ದೊಡ್ಡ ಗುಣ ಸುರೇಶ್ ಗೌಡರು. ಹಾಗಾಗಿ ಅಂತ ಒಬ್ಬ ಚಿಕ್ಕ ವಯಸ್ಸಲ್ಲೇ ಬಹಳ ಎತ್ತರದ ಸಾಧನೆ ಮಾಡಿದ್ದಾರೆ. ಅವ್ರ ಬಗ್ಗೆ ಎರಡು ಸೆಕೆಂಡ್ ಎರಡು ನಿಮಿಷ ಹೇಳಕ್ಕಾಗಲ್ಲ. ಒಂದೇ ಒಂದು ಮಾತು ಹೇಳ್ಬೋದು, ಅವ್ರ ದೇವರು ನೂರು ವರ್ಷ ಆಯುರ ಆರೋಗ್ಯ ಕೊಟ್ಟು ರಾಜಕಾರಣಕ್ಕೆ ಬರ್ಲಿ, ಜನಪ್ರಿಯತೆ ಸಿಗ್ಲಿ, ಜನಗಳ ಸೇವೆ ಅವ್ರು ಮಾಡ್ಲಿ ಅಂತ ಈ ಸಮಯದಲ್ಲಿ ಬೇಡ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಪ್ರೀತಿ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರಿಗೆ ಎಲ್ಲರಿಗೂ ನಮಸ್ಕಾರ. ನನ್ನ ಸ್ನೇಹಿತರು, ನನ್ನ ಬಂಧು ಬಳಗ ಎಲ್ಲ ಬಂದಿದ್ದಾರೆ. ನನ್ನ ನಮ್ಮೂರಿನ ಜನಗಳೆಲ್ಲ ಬಂದು ನನಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತದೆ. ನಾನು ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ, ಆಮೇಲೆ ಬೇಕಾ ತುಂಬ ಬಡವರಿರೋ ಮಕ್ಕಳಿಗೆ ಎಲ್ಲರಿಗೂ ಡೆಸ್ಕ್ ಕೊಡ್ತಾ ಇದ್ದೀನಿ. ಕೂತ್ಕೊಂಡು ಒಬ್ಬೊಬ್ರು ಕೆಳಗಡೆ ಕೂತ್ಕೊಂಡು ಇದಿರ್ತತೆ, ಒಂದು ಆಸೆಯಿಂದ ಅವ್ರಿಗೆ ಒಂದು ಆ ಡಿಸೈನ್ ಬೊಂಬೆಗಳೆಲ್ಲ ಇರ್ತತೆ, ಎಲ್ಲ ಟಿ ವಿಯಲ್ಲಿ ನೋಡಿರ್ತಾರೆ. ಇವತ್ತು ಅವ್ರು ಕೂತ್ಕೊಂಡು ಬರೆಯೋಕೆ ನಮ್ಗೆ ಖುಷಿ ಆಗ್ತತೆ. ಅದನ್ನ ನೆನ್ಸ್ಕೊಂಡು ಮುಂದಕ್ಕೆ ಅವ್ರು ಚೆನ್ನಾಗಿ ಓದಿ ಅವರು ಒಂದು ಅಧಿಕಾರಿಯಾಗ ಕೂತ್ಕೊಂಡು ಅವರು ಈ ಥರ ಎಲ್ಲ ಒಳ್ಳೆ ಸೇವೆ ಮಾಡಲಿ ಅಂದ್ಬಿಟ್ಟು ನಾನು ಈ ಥರ ಪ್ಲಾನ್ ಮಾಡಿದ್ದೀನಿ.
ಈಗ ನೂರು ಜನಕ್ಕೆ ಕೊಡ್ತಾ ಇದ್ದೀನಿ. ಇನ್ನು ಜಾಸ್ತಿ ಸ್ಟಾಕ್ ಇದೆ, ಬಟ್ ಯಾರ್ಯಾರಿಗೆ ಬರ್ತಾರೆ ಅವ್ರಿಗೆ ನೋಡ್ಕೊಂಡು ನೋಡ್ಕೊಂಡು ಕೊಡ್ತಾ ಇದ್ದೀರಿ. ಆಮೇಲೆ ಬಡವ್ರ ಮಕ್ಕಳಿಗೆಲ್ಲ ಕ ಜನಗಳಿಗೆಲ್ಲ ಕಂಬಳಿಗಳು ಕೊಡ್ತಾ ಇದ್ದೀನಿ. ಚಳಿಗಾಲ ಕಂಬಳಿಗಳು ಕೊಡ್ತಾ, ಆಮೇಲೆ ಜಾಮಿಟ್ರಿ ಬಾಕ್ಸ್ ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಊಟ ಅದು ಇದೆಲ್ಲ ವ್ಯವಸ್ಥೆ ಮಾಡಿದ್ದೀರಿ.
ಪೌರ ಕಾರ್ಮಿಕರಿಗೆ ಏನು ಕೊಡ್ತೀವಿ?
ಪೌರ ಕಾರ್ಮಿಕರಿಗೆ ಸೀರೆ ಕೊಡ್ತಾ ಇದ್ದೀನಿ. ಅವ್ರಿಗೆ ಮಕ್ಕಳಿಗೆ ಏನೇನು ಬೇಕು ಅಂತ ನಮ್ಮ ಪೌರ ಕಾರ್ಮಿಕರಿಗೆ ನಾನು ಹೇಳೋದಕ್ಕೆ ಮುಂಚೆ ಇಲ್ಲಿ ಪಕ್ಕದಾಗಿರೋ ಕೇಳ್ಕೊಂಡ್ರೆ ಅವರೇ ಹೇಳ್ತಾರೆ ಅಷ್ಟೇ. ಅವ್ರಿಗೆ ಫಸ್ಟ್ ನಾನು ಕೊಡೋದು, ಏನೇ ಇದ್ರೇನು ಅವರೇ ಮೇನ್.
ಆಮೇಲೆ ಇವತ್ತು ಕೆಲವು ಚಿ- ಚಿತ್ರನಟಿಗಳಿಗೆ, ನಟರಿಗೆ ಏನೋ ಒಂದು ಸಹಾಯಧನ ಮಾಡಿ.
ಹೌದು, ಅವರೆಲ್ಲ ತುಂಬ ಹಳೆ ನಮ್ಮ ಕನ್ನಡ ಫಿಲಮ್ಗಳಲ್ಲಿ ತುಂಬ ಕಷ್ಟ ಬಿದ್ದಿದ್ದಾರೆ. ಎಷ್ಟೋ ವರ್ಷದಿಂದ ಫಿಲಮ್ಗಳು ಮಾಡಿ ಅವ್ರನ್ನ ಗುರ್ಸ್ಬೇಕಿಂತ ಟೈಮಲ್ಲಿ ಯಾರ್ಯಾರಿಗೋ ನಾವು ಏನೇನೋ ಮಾಡ್ತೀರಿ, ಎಲ್ಲೆಲ್ಲೋ ಒಂದು ಖರ್ಚು ಮಾಡ್ತೀರಿ. ಅಂಥವ್ರು ನಾವು ಒಳ್ಳೇದು ಮಾಡಿದ್ರೆ ನಮ್ಮ ದೇವರೆಲ್ಲ ಒಂದು ಕಡೆ ನಮ್ಗೆ ಒಳ್ಳೇದು ಮಾಡ್ತಾರೆ ಅಂದ್ಬಿಟ್ಟು ಅಂದ್ಕೊಂಡಿದ್ದೀರಿ.